ಮಾಯಾ ನದಿಯ ರಹಸ್ಯ. ಸುದ್ದೀಪ ಗಡಿಯ ಮೇಲೆ ಒಂದು ಅದ್ಭುತ ಸಾಮ್ರಾಜ್ಯವಿತ್ತು. ಅದರ ಹೆಸರು ವಿಜಯಪುರ. ವಿಜಯಪುರದ ರಾಜನು ಮಹಾರಾಜ ವೀರಸಿಂಹ ಧೈರ್ಯ, ಬುದ್ಧಿಮತ್ತೆ ಮತ್ತು ನೀತಿಯ ಸಂಕೇತನಾಗಿದ್ದ. ಅವನ ಕಾಲದಲ್ಲಿ ಪ್ರಜೆಗಳು ಸುಖಸಮೃದ್ಧಿಯ ಜೀವನವನ್ನು ನಡೆಸುತ್ತಿದ್ದರು. ಆದರೆ ವಿಜಯಪುರದ ಪಕ್ಕದಲ್ಲಿ ಹರಿಯುತ್ತಿದ್ದ ನದಿ, ಮಾಯಾ ನದಿ, ಒಂದು ರಹಸ್ಯವನ್ನು ಮುಚ್ಚಿಟ್ಟಿದ್ದಳು. ಆ ನದಿಯ ಬಗ್ಗೆ ಒಂದು ಪುರಾಣವಿತ್ತು. ಮಾಯಾ ನದಿಯ ಜಲದಲ್ಲಿ ಬಿಸುಗುಮ್ಮಿದ ವಜ್ರಗಳು ಮಿಂಚುತ್ತಿವೆ. ಆದರೆ ಯಾರಾದರೂ ಆ ಜಲವನ್ನು ಮುಟ್ಟಿದರೆ ಅಜ್ಞಾತವಾದ ಶಾಪಕ್ಕೆ ಒಳಗಾಗುತ್ತಾರೆ. ರಾಜನಿಗೆ ಆ ನದಿಯ ರಹಸ್ಯ ಬಿಚ್ಚಿಹಾಕುವ ಆಸೆ ಮೂಡಿತು. ಆದ್ದರಿಂದ ಅವನು ತನ್ನ ಅತ್ಯಂತ ಧೈರ್ಯಶಾಲಿ ಯೋಧರ ಸೂರ್ಯಬಲ ಅವರನ್ನು ನದಿಯ ದಡಕ್ಕೆ ಕಳುಹಿಸಿದ. ಸೂರ್ಯಬಲ ಆ ನದಿಗೆ ಹತ್ತಿರ ಹೋದಾಗ ನದಿ ಅಸ್ವಾಭಾವಿಕವಾಗಿ ಪ್ರಕಾಶಿಸುತ್ತಿದ್ದುದು ಕಂಡ. ಹಠಾತ್ತಾಗಿ ನದಿಯಿಂದ ಶಬ್ದ ಕೇಳಿಬಂದಿತು. ನನ್ನ ರಹಸ್ಯ ಬಯಲುಗೊಳಿಸಲು ಯತ್ನಿಸುವವನು ತನ್ನ ಮನಸ್ಸಿನ ಭೀತಿಯನ್ನು ಎದುರಿಸಬೇಕು. ಸೂರ್ಯಬಲನು ಧೈರ್ಯದಿಂದ ಮುಂದೆ ಸಾಗಿದ. ನೀರಿನ ಮಧ್ಯದಲ್ಲಿ ಒಂದು ಬೃಹತ್ತಾದ ಬಾಗಿಲು ಬೆಳಗುತ್ತಿತ್ತು. ಬಾಗಿಲು ಬಳಿ ಹೋದಾಗ ಅದು ಹಠಾತ್ತಾಗಿ ತೆರೆಯಿತು. ಒಳಗೆ ಪ್ರವೇಶಿಸಿದಾಗ ಅವನು ಒಬ್ಬ ವೃದ್ಧ ಮುನಿಯನ್ನು ಕಂಡನು. ಮುನಿಯು ಅವನಿಗೆ ಹೇಳಿದ, ಈ ನದಿಯ ವಜ್ರಗಳು ನಿಜವಾದ ಶಕ್ತಿ ಅಲ್ಲ, ನಿಜವಾದ ಶಕ್ತಿ ನೀತಿಯು, ಧೈರ್ಯವು ಮತ್ತು ಪ್ರಜಾಪ್ರೇಮ. ನಿನ್ನ ಹೃದಯ ಶುದ್ಧವಿದೆ ಎಂದು ಬಾಗಿಲು ಬರೆದಿದೆ. ಸೂರ್ಯಬಲ ಮಹಾರಾಜನ ಬಳಿ ಮರುಬಂದ. ಅವನು ಎಲ್ಲವನ್ನೂ ವಿವರಿಸಿದ. ರಾಜನು ತಕ್ಷಣ ನದಿಯ ಬಳಿ ಒಂದು ಮಂದಿರ ನಿರ್ಮಿಸಲು ಆಜ್ಞಾಪಿಸಿದ. ಇದರಿಂದ ಭವಿಷ್ಯದಲ್ಲಿ ಪ್ರಜೆಗಳು ಧೈರ್ಯ, ನೀತಿ ಮತ್ತು ಪ್ರೇಮವನ್ನು ಗೌರವಿಸಬೇಕು ಎಂದು. ಮಾಯಾ ನದಿ ಕಾಲಕ್ರಮೇಣ ವಿಜಯಪುರದ ಜೀವನಾಡಿಯಾಗಿಬಿಟ್ಟಿತು. ಅಲ್ಲಿಂದ ಜಲವನ್ನು ತೆಗೆದುಕೊಂಡರೂ ಯಾರಿಗೂ ಶಾಪ ಬರುವುದಿಲ್ಲವಾಯಿತು, ಏಕೆಂದರೆ ವಿಜಯಪುರವು ತನ್ನ ಹೃದಯದಲ್ಲಿ ಶುದ್ಧತೆಯನ್ನು ಧರಿಸಿತು. ಅವನಂತರ ಮಹಾರಾಜ ವೀರಸಿಂಹನ ಹೆಸರು ಇತಿಹಾಸದಲ್ಲಿ ಅಮರವಾಯಿತು.